ನನ್ನ ರಕ್ತ ಸಂಬಂಧಿಗಳಿದ್ದಾರಲ್ಲ, ಇವನೊಬ್ಬ ಆ ನಾಸ್ತಿಕ ಅಂತ ಬೈದು ಎಷ್ಟೋ ಜನ ನಮ್ಮನ್ನು ಕರೆಯೋದಿಲ್ಲ, ಕುಂಕುಮ ಕರೆಯಲ್ಲ.
ಓಕೆ,
ನನ್ನ ಕುಟುಂಬ ನನ್ನಿಂದ ತುಂಬ ನೋವು ತಿಂತಾ ಇದೆ, ಆದರೂ ಬದುಕಿದ್ದೀವಿ. ಯೋಚನೆ ಮಾಡಿ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಸದಾ ಕೊಲ್ತಾ ಇರ್ತಾರೆ. ನಾನು ಅದನ್ನು ಬಿಟ್ಬಿಡ್ತೇನೆ, ಅದಕ್ಕೇನು ಯೋಚನೆ ಇಲ್ಲ. ಇವತ್ತಿಲ್ಲ ನಾಳೆ ನನ್ನನ್ನು ಇವ್ರು ಕೊಂದಾಕ್ತಾರೆ ಜನ.
ಯಾಕೆ ಹಂಗಂತೀರ?
ನಾನು ಈಗಾಗಲೇ ನನ್ನ ಮಕ್ಕಳಿಗೆ ಹೇಳಿದ್ದೀನಿ, ನನ್ನ ದೇಹನ ಯಾವ್ದಾರ ಆಸ್ಪತ್ರೆಗೆ ಕೊಡಿ, ಪಕ್ಕ ಆಸ್ಪತ್ರೆ ಕೊಡಿ. ಯಾವನು ಕೊಲ್ದಲೇ ಇದ್ದು ನುಚ್ಚು ನೂರಾಗ್ದಲೇ ಇದ್ದರೆ, ಪೀಸ್ ಹಾಕ್ದಲೇ ಇದ್ದರೆ, ಸರಿಯಾಗಿ ಅನಾರೋಗ್ಯನ ಏನಾರು ಆಗಿ ಸತ್ತರೆ ಆಸ್ಪತ್ರೆ ಕೊಡಿ. ನನ್ನ ಜೊತೆ ನನ್ನ ಶ್ರೀಮತಿಯವರು ಕೂಡ ನನ್ನ ಕುಟುಂಬದಲ್ಲಿರುವಷ್ಟು ನೋವುಗಳು ಬೇರೆ ಕುಟುಂಬದಲ್ಲಿದೆ ಏನೋ ಗೊತ್ತಿಲ್ಲ. ಆದರೆ ಮೇಲ್ನೋಟಕ್ಕೆ ಮಾತ್ರ ನಾನೊಬ್ಬ ಧೈರ್ಯವಂತ, ನಾನೊಬ್ಬ ವಿಜ್ಞಾನ ಶಿಕ್ಷಕ. ನನ್ನೊಳಗಡೆ ನೋವಿದೆಯಲ್ಲ, ರಮಣ ಮಹರ್ಷಿಗೆ ದೈಹಿಕವಾಗಿ ನೋವಿತ್ತು, ಎಲ್ಲರಿಗೂ ಇತ್ತು. ಹಾಗೆ ನನ್ನೊಳಗಡೆ ಹೇಳ್ಕೊಳಕ್ಕಾಗ್ದಲೇ ಇರುವಷ್ಟು ನೋವಿದ್ದರೂ ಕೂಡ ಅದು ನನಗೆ ನೋವು ಅನ್ನಿಸ್ತಾ ಇಲ್ಲ GaurishAkki. ಈ ಜನ ಅರ್ಥ ಮಾಡ್ಕೊಳ್ಳೋದಲ್ಲೇ ನಮ್ಮ ತಂದೆ ತಾಯಿಗಳನ್ನು, ನಮ್ಮ ಇಡೀ ಕುಟುಂಬನ ಬೀದಿಗೆ ತಂದು ಮಾತಾಡ್ತಾರಲ್ಲ, ಸೊಂಟದ ಕೆಳಗಡೆ ಮಾತಾಡ್ತಾರಲ್ಲ,
ಹ್ಞೂ
ಅವರು ಮಾತಾಡಿದ್ರೆ ನನಗೇನು ಯೋಚನೆ ಆಗಲ್ಲ.
ಹ್ಞೂ
ನನ್ನ ಕುಟುಂಬನೇ ತಗೊಳ್ಳೋಣ.
ಓಕೆ.
ಎಸ್, ಇಲ್ಲಿಗೆ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ತುಂಬ ದೇವ್ರ ಭಕ್ತಿ ನನ್ನ ಕುಟ್ ನಮ್ಮ ನನ್ನ ಹೆಂಡ್ತಿ.
ಹೌದಾ? ಓಕೆ.
ಪೂಜಾರರು, ಅವರಪ್ಪ.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ನನಗೆ ನೋವಿದೆ. ಅಲ್ಲಿ ನನ್ನ ನಾನು ತುಂಬ ಧೈರ್ಯವಂತ, ಐದು ದೇವಸ್ಥಾನ ಪೂಜೆ ಮಾಡ್ತಿದ್ದ ನಮ್ಮಪ್ಪ, ಕಲ್ಲೇಶ್ವರ, ಅಸ್ಲೇಶ್ವರ, ಶನೇಶ್ವರ, ಹುಲಿಕಲಲ್ಲಿ ನಾನು ಪೂಜೆ ಮಾಡ್ತಿದ್ದೆ. ಶನಿವಾರ ಮೈ ತುಂಬ ವಿಭೂತಿ ಹಿಂಗೆಲ್ಲ ಹಾಕೊಂಡು ನಾನು ಹೋಗ್ತಿದ್ದೆ. ಇಷ್ಟೆಲ್ಲ ಹೋಗ್ತಿದ್ದಂತೂ ಆ ಇದನ್ನು ಬಿಟ್ಟು ನನ್ನ ಸಂಸಾರನ ಇಲ್ಲ, ಕಾಯಕದಲ್ಲಿ ದೇವ್ರು ನಂಬಿ ಈ ಇದೆಲ್ಲ ಬೇಡ, ಅಲ್ಲಿ ಕೊಡೋ ಶ್ರಮ ಇಲ್ಲಿ ಕೊಡು ಅಂತ ಹೇಳಿ ನಮ್ಮ ಇಡೀ ಕುಟುಂಬ ಬದಲಾವಣೆ ಮಾಡಿದೆ. ನನ್ನ ಮಕ್ಕಳು ಇಬ್ಬರು ಬದಲಾವಣೆ ಆದರು, ನನ್ನ ಹೆಂಡತಿ ಬದಲಾವಣೆ ಆದರು. ಎಸ್, ನಮ್ಮ ನಡೆಲಿ ನಮ್ಮ ನುಡಿಲಿ ಮಾಡೋಣ ಕೆಲಸ, ಅದನ್ನು ದೇವರು ಅಂತ ನಂಬೋಣ ಅಂತ. ನನ್ನ ರಕ್ತ ಸಂಬಂಧಿಗಳಿದ್ದಾರಲ್ಲ, ಇವನೊಬ್ಬ ಆ ನಾಸ್ತಿಕ ಅಂತ ಬೈದು ಎಷ್ಟೋ ಜನ ನಮ್ಮನ್ನು ಕರೆಯೋದಿಲ್ಲ, ಕುಂಕುಮ ಕರೆಯಲ್ಲ.
ಓಕೆ, ಓಕೆ.
ಎಷ್ಟು ನೋವಿರ್ಬೇಕು. ನಾವು ಕುಂಕುಮ ತಗೊಳ್ಳಲ್ಲ ಅಂತ ಎಲ್ಲೂ ಹೇಳಿಲ್ಲ.
ಹ್ಞೂ
ನಿನ್ನೆ ನಡೆದಿದ್ದ ಘಟನೆ, ಮೊನ್ನೆ ನಡೆದಿದ್ದ ಘಟನೆ, ವರಮಹಾಲಕ್ಷ್ಮಿ ಹಬ್ಬದ ಸತ್ಯ ಹೇಳ್ತೀನಿ. ಪಕ್ಕದವರೊಬ್ರು ಕುಂಕುಮಕ್ಕೆ ಬರ್ತಾರೆ, ನಮ್ಮ ಮಿಸ್ಸಸ್ಸು ನನ್ನ ಕರೀತಾರೆ ಅಂತ ರಿಯಲಿ ಹೇಳ್ತೀನಿ. ನಾನು ಯಾರು ಒಗ್ಲಿಕ್ಕಾಗಿ ಹೇಳ್ತಾ ಇಲ್ಲ ಅಥವಾ ನನ್ನನ್ನು ತೆಗಳಬೇಕು ಅಂತ ಹೇಳ್ತಾ ಇಲ್ಲ. ನಾನು ನನ್ನ ಮಿಸ್ಸಸ್ಸು ನೊಂದ್ಕೊಂಡಿದ್ದು. ಅವ್ರು ಬರ್ತಾರೆ, ಮೇಲ್ಗಡೆ ಇರೋ ಮನೆಯ ಬಾಡಿಗೆಯಲ್ಲಿದ್ದರಲ್ಲ ಅವರಿಗೆ ಕುಂಕುಮಕ್ಕೆ ಕರೀತಾರೆ. ನನ್ನ ಹೆಂಡತಿ ಕುಂಕುಮಕ್ಕೆ ಕುಂಕುಮ ಕರೀಲಿಲ್ಲ.
ಎಂಥ ಮನಸ್ಥಿತಿ ಇದೆ ಈ ಜನಕ್ಕೆ ಅಂತ. ಕುಂಕುಮಕ್ಕೆ ಕರಿಯಲ್ಲ ಅಂದರೆ ಇವರು ಅವ್ರ ಅವ್ರ ಮನಸ್ಸಿನಲ್ಲೇ ತಿಳಿದು ಇವ್ರು ದೇವ್ರ ನಂಬಲ್ಲ, ಅದು ನಂಬಲ್ಲ ಅಂತ ಅವರೇ ಅಂದ್ಕೊಂಡು ಡಿಕ್ಲೇರ್ ಮಾಡ್ಕೊಂಬಿಟ್ಟಿದ್ದಾರೆ ಜನ. ಮನುಷ್ಯತ್ವ ನಂಬಲ್ವ ನಾವು?
ಕರೆಕ್ಟ್.
ಮಾನವೀಯತೆ ನಂಬಲ್ವಾ?
ಮನುಷ್ಯ ಸಂಬಂಧಗಳು ನಂಬಲ್ಲ,
ಸಂಬಂಧಗಳು ನಂಬಲ್ವಾ? ನಾನಾಗಲೇ ಹೇಳ್ತಿದ್ದೆ, ಮನುಷ್ಯ ಸಂಬಂಧಗಳು ಏನಾಗ್ತವೆ ಮುಂದಕ್ಕೆ. ಇವತ್ತು ನಮ್ಮ ನಿಮ್ಮ ಸಂಬಂಧ ಇರೋದ್ರಿಂದ ನೀವು ನನ್ನ ಕರೆದಿದ್ದೀರಿ ಮಾತಾಡೋಕ್ಕೆ, ನಾಳೆ ಕರೀತೀರ ಗೊತ್ತಿಲ್ಲ. ಅಷ್ಟು ನೋವು ಮಾನಸಿಕ ಮತ್ತು ಸ ದೈಹಿಕವಾಗಿ ನಮಗಿದೆ ನೋವು. ನನ್ನ ಕುಟುಂಬ ನನ್ನಿಂದ ತುಂಬ ನೋವು ತಿಂತಾ ಇದೆ, ಆದರೂ ಬದುಕಿದ್ದೀವಿ. ಯೋಚನೆ ಮಾಡಿ. ನನಗೆ ಅಳು ಬರಲ್ಲ. ನನ್ನ ಕುಟುಂಬದ ಒಳಗಡೆ ಇರೋದೇ ನನ್ನ ನಿಜವಾದ ಅರ್ಥನ ಮಾಡ್ಕೊಳ್ಳಿಲ್ವಲ್ಲ ಇವ. ಒಬ್ಬ ಹಂಗಂದಾಗ ನಾವೇನು ಮಾಡಬೇಕು? ಇನ್ನು ಸಮಾಜಕ್ಕೆ ನಾವೇನು ಕೊಟ್ಟಾಗಿದೆ, ಏನು ಕೊಡಬೇಕಾಗಿದೆ? ಇಷ್ಟೇ ಸಮಾಜ. ಇವತ್ತು ನಿಮ್ಮ ಇದರಲ್ಲಿ ಹೇಳ್ತೀನಿ, ಈ ಜನ ನಮ್ಮನ್ನು ಬದುಕಕ್ಕೆ ಬಿಡಲ್ಲ. ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಸದಾ ಕೊಲ್ತಾ ಇರ್ತಾರೆ. ನಾನು ಅದನ್ನು ಬಿಟ್ಬಿಡ್ತೇನೆ, ಅದಕ್ಕೇನು ಯೋಚನೆ ಇಲ್ಲ. ಇವತ್ತಿಲ್ಲ ನಾಳೆ ನನ್ನನ್ನು ಇವ್ರು ಕೊಂದಾಕ್ತಾರೆ ಜನ.
ಯಾಕೆ ಹಂಗಂತೀರ?
ಯಾಕೆಂದರೆ ಅವರು ಸೋಮಾರಿ ಸೋಗಲಾಡಿತನ ದೇವರನ್ನು ಮುಂದಿಟ್ಕೊಂಡು ಇನ್ನೇನೋ ಮುಂದಿಟ್ಕೊಂಡು ಹಗಲು ದರೋಡೆ ಮಾಡ್ತಾ ಇರ್ತಾರೆ. ಅವರಿಗೆ ನಾನು ಕಲ್ಲಾಗಿದ್ದೀನಲ್ಲ ಸರ್, ಮುಳುವಾಗಿದ್ದೀನಲ್ಲ ಸರ್. ನಮ್ಮ ಧರ್ಮದ ಜನ ನಿಜವಾಗ್ಲೂ ಮೋಸ ಮಾಡ್ತಾ ಇರೋದ್ರ ವಿರುದ್ಧ ಆದಾಗ ಅವನು ಇಪ್ಪತ್ತೈದು ಜನ ಹೇಳ್ತಾನೆ. ಮೊನ್ನೆ ಯಾವುದೋ ನನ್ನ ಮೇಲೆ ಸ್ಟ್ರಿಂಗ್ ಮಾಡ್ತಾರೆ, ನನಗೆ ದುಡ್ಡು ಕೊಟ್ಟಂಗೆ ಮಾಡೋದು, ಇವನು ದುಡ್ಡು ಇಸ್ಕೋತಾನೆ ಅಂತ ಹೇಳೋದು, ಅವರೇ ದುಡ್ಡು ತಂದು ಕೊಡೋದು, ಡೂಪ್ಲಿಕೇಟ್ ಸ್ವಾಮೀಜಿಗಳನ್ನ ಉತ್ಪತ್ತಿ ಮಾಡಿಕೊಂಡು.
ಓಕೆ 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 ಹ್ಞೂ
ಹಾಗಾದರೆ ಆಗ ನನ್ನ ಅರ್ಥ ಮಾಡ್ಕೋತೀನಿ, ಈ ಜನ ಇನ್ನೂ ಒಳಗಡೆ ಮಚ್ ಮಸ್ತರ ಮಚ್ಚು ಮಸಿಯೋದು ಅಂತ ಅಂತಾರೆ, ಮಸಿತಲೇ ಇದ್ದಾರಲ್ಲ ಇವರು ಅಂತ. GaurishAkki, ನಿಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನೇನಾರ ಹಗಲು ದರೋಡೆ ಮಾಡಿದರೆ ಅಥವಾ ನನ್ನ ಹೆಸ್ರಿನಲ್ಲಿ ಸಾಕಷ್ಟು ಆಸ್ತಿ ಗೀಸ್ತಿ ಮಾಡಿದರೆ, ದಯವಿಟ್ಟು ಸರ್ಕಾರ ಅನ್ನೋದೊಂದು I T ಅಂತ ಇದೆಯಲ್ಲ, ನನ್ನ ಮನೆಗೆ ನುಗ್ಗಿಬಿಟ್ಟು ನಂದೆಲ್ಲ ಓಪನ್ ಆಗಿ ಹೇಳ್ತಾ ಇದ್ದೀನಿ, ತಗೊಂಡೋಗ್ಬಿಡ್ಲಿ. ನಾನು ಮೂವತ್ತೆಂಟು ವರ್ಷ ಒಬ್ಬ ಸೈ ಟೀಚರ್ ಆಗಿದ್ದೆ, ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದೆ. ನಾನು ಎಷ್ಟು ದುಡ್ದಿದ್ದೀನಿ, ನಾನು ಎಷ್ಟು ಗಳಿಸಿದ್ದೀನಿ. ಎರಡನೇದು, ನಮ್ಮ ಮಾವರಿಗೆ ಗಂಡು ಮಕ್ಕಳೇ ಇಲ್ಲ, ಮೂರು ಜನ ಹೆಣ್ಮಕ್ಳು.
ಓಕೆ ಹ್ಞೂ
ಅದರಲ್ಲಿ ಮೊದಲನೇ ಹೆಂಡ್ತಿ ನಾನು ಮದುವೆ ಆದೆ, ಷಡಕ್ಷರಿ ಟೀಚರ್ ಆಗಿದ್ದರು. ಮೊದಲನೇ ಷರತ್ತು ಹುಟ್ಟಿದ, ಷರತ್ತು ಹುಟ್ಟಿದ ಮೇಲೆ ಎರಡನೇ ಮಗು ಬೇಕೇ ಬೇಕು ಅಂತ ಅವರಪ್ಪ ತುಂಬ ಕಷ್ಟ ಬಿದ್ದರು. ಎರಡನೇ ಮಗು ಈಚಡಿಗೆ ಬರಲೇ ಇಲ್ಲ, ಸತ್ತೋದ್ರು. ಅಮ್ಮನೂ ಹೋದರು, ಮಗುನೂ ಹೋಯ್ತು. ಷಡಕ್ಷರಿ ಅಂತ.
ಓಕೆ, ಅಂದರೆ ನಿಮ್ಮ ವೈಫ್ ಹೆಸರು ಮೊದಲನೇ ಹೇಳಿ.
ಆ ಮೊದಲನೆಯವ್ರ ಹೆಸರು ಷಡಕ್ಷರಿ, ಷಡಕ್ಷರಮ್ಮ ಅಂತ.
ಓಕೆ ಹ್ಞೂ ಹ್ಞೂ ಹ್ಞೂ
ಅವರು ಟೀಚರ್. ಅವ್ರಿಗೂ ಹೇಳ್ತೀನಿ, ಈ ಕೈ ಆಟ ಆಡುವ ಕೈ ಮುರಿದೋಗ್ಬಿಟ್ಟಿತ್ತು, ನನಗೇನೋ ಗೊತ್ತಿಲ್ಲ ತುಡಿತಾ, ಏನಾರು ನೋವಿರೋರಿಗೆ ಕೊಡಬೇಕು ನನ್ನ ಜೀವನನ.
ನೋವಿರರಿ ಕೊಡಬೇಕು ಅಂತ. ಅವರು ಕೈ ಮುರಿದ್ಬಿಟ್ಟು ಕೈ ಇಷ್ಟೇ ಇದ್ದಿದ್ದು, ಟಿ ಸಿ ಎಚ್ ಮಾಡಿದರು, ಕೆಲಸ ಸಿಕ್ತವ್ರಿಗೆ. ತಿಪ್ಟು ನಿಟ್ಟೂರು ಅಂತ ಪುರ. ಅವರಪ್ಪ ಪೂಜೆ ಮಾಡ್ತಿದ್ರು ಕಲ್ಲೇಶ್ವರಂದು. ಆ ಕಲ್ಲೇಶ್ವರನ ಪೂಜೆ ಮಾಡ್ತಿದ್ದಂಥ ತಂದೆ ತಾಯಿ ಅದೇ ಕಲ್ಲೇಶ್ವರನ ಮನೆತನ. ನಾವು ನಾವು ಆ ದೇವ್ರ ಮನೆ ದೇವರಿಗೆ ಏನು ದೇವರ ನಡ್ಕೊಳ್ಳೋವಂಥವ್ರು.
ಓಕೆ ನಡ್ಕೊಳ್ಳೋರು ನೀವು. ಹ್ಞೂ.
ಆಗ ಅವ್ರನ್ನ ಹಿಂಗೆ ನನಗೆ ಕೆಲಸ ಸಿಕ್ತು ಅಂತ ನಮ್ಮ ತಾಯಿ ಏನು ಮಾಡಿದ್ರು, ಬರೋ ದೇವ್ರ ಹತ್ರಕ್ಕೆ ಹೋಗು. ನಾನು ಅವತ್ತೂ ಇಲ್ಲ ಹೇಳಿಲ್ಲ ಬೇಡ ಅಂತ, ನಡಿಯಮ್ಮ ನಿನ್ನ ನಂಬಿಕೆ. ಹೋಗಿ ಪೂಜೆ ಮಾಡುವಾಗ ನಮ್ಮ ಅಮ್ಮ ಹೇಳಿದರು, ಐನರೇ ನನ್ನ ಮಗನಿಗೆ ಒಂದು ಕೆಲಸ ಹುಡುಗಿ ನೋಡಿ ಅಂತ. ನನ್ನ ಮಗಳೇ ಇದ್ದಾಳೆ, ಹೆಂಗೆ ನೋಡಿ ಇಲ್ಲಿ ದೇವ್ರ ಹತ್ರಕ್ಕೆ ಅಂತ ನಾವು ಹೋಗಿದ್ದು, ಯಾವುದೋ ಒಂದು ಶಕ್ತಿ ಇದೆ, ಎಸ್ ಅಲ್ಲಿ ಹೋಗಿ ನಂಬಿದ್ದು. ಆಮೇಲೆ ಅವ್ರ ಮನೆಗೆ ಹೋದ್ವಿ, ಏನು ಕತೆನೇ ಇಲ್ಲ, ಮಾತುಕತೆ ಆಯಿತು. ಆಗ ಹುಡುಗಿಗೆ ಅವ್ರು ಹೇಳಿದರು ಹಿಂಗೆ ಕೈ ಇದಿಗಿದೆ ಅಂತ, ನಾನು ಅವ್ರನ್ನೇ ಹುಡುಕ್ತಿದ್ದೆ ಅಂತ. ಮದುವೆ ಮಾಡಿಕೊಂಡೆ, ಶರತ್ ಹುಡ್ದ. ಶರತ್ ಹುಟ್ಟಿದ ಮೇಲೆ ಅವನು ಬರುವಾಗಲೇ ಬ್ಲೈಂಡ್ ಅಂತ ಗೊತ್ತಾಯ್ತು, ಅವ್ನು ಪಾರ್ಷಲಿ ಬ್ಲೈಂಡು ಅಂದರೆ ಸ್ವಲ್ಪ ಇತ್ತು ಒಂದು ಕಣ್ಣು. ಓ, ನನಗೆ ಒಬ್ಬ ಡಾಕ್ಟರ್ ಹರೀಶನವರು ಹೇಳಿದರು, ಜೋಶಿ ಎಮ್ ಎಮ್ ಜೋಶಿ ಹೇಳಿದರು, ನಿಮ್ಮ ಹುಡುಗನಿಗೆ ಕಾಲಕ್ರಮೇಣ ಕಣ್ಣು ಹೋಗುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ಓ
ಎಸ್, ಸ್ಟಿಕಾನ್ ಅದೇ. ಓ, ನನ್ನ ಮಗಂದು, ನಾನು ಅವ್ನು ನನ್ನ ಮಗನಿಗೆ ಹೇಳಲಿಲ್ಲ. ಆಮೇಲೆ ಹೇಳಿದ್ವಿ, ಏಯ್ ಮಗು ಕಣ್ಣು ಹೋದ್ರು ಚಂದ, ಒಳ್ಳೇದೇ ಕಣೋ ಒಳ್ಳೇದೇ ಕಣೋ ಅಂತ ಹೇಳಿ. ಹಾಗೆ ಅವನ್ನ ಒಂಥರ ಹೈಲೈಟ್ ಮಾಡಿದ್ವಿ, ಚಾಲೆಂಜಿಂಗ್ ತೊಗೊಂಡ, ಎಲ್ ಎಲ್ ಬಿ ಮಾಡ್ದ. ಆಮೇಲೆ ಕಣ್ಣು ಹೋಯ್ತು, ಆಮೇಲೆ ಚಾಲೆಂಜಿಂಗ್ ತೊಗೊಂಡ, ಎಸ್ ಬಿ ಐ ಮ್ಯಾನೇಜರ್ ಆದ. ಆಮೇಲೆ ನಮ್ಮ ಮನೆಯವರು ಎರಡನೇ ಮಗು ಬೇಕು ಅಂತಂದಾಗ ಇನ್ನೇನು ಮಗು ಬರಬೇಕು, ಪಿಟ್ಸ್ ಬಂತು, ಮಗುನೂ ಈ ಚಡಿಗೆ ಬರಲಿಲ್ಲ, ನಮ್ಮ ಮನೆಯವರು ಸತ್ತೋಗ್ಬಿಟ್ರು. ಅವ್ರು ಸತ್ತಿದ್ದಕ್ಕೆ ನಾನು ಯೋಚನೆ ಮಾಡ್ತಾಯಿಲ್ಲ. ಆ ಹೆಣದ ಮೇಲೆ, ಆ ಸಮಾಧಿ ಮೇಲೆ ಕೂರಿಸಿದ, ಇದ್ರ ಮೇಲೆ ಸೌದೆ ಮೇಲೆ ಕೂರಿಸಿದ್ರಲ್ಲ ನನ್ನ ಹೆಂಡ್ತಿನ, ಮಗು ಸಮೇತ ಸುಡಬಾರ್ದು ಅಂತ ಹೇಳಿ. ಅವಾಗಿನ್ನೂ ಅಷ್ಟು ನನಗೆ ನೈಂಟಿ ಟೂನಲ್ಲಿ ಹೋದಾಗ ಅಷ್ಟು ಶ ಇದಿರಲಿಲ್ಲ. ಕುಯ್ದುಬಿಟ್ರಲ್ಲ ಸರ್, ಮಗು ತೆಗೆದು ಸುಡಬೇಕು ಅಂತ ಹೊಟ್ಟೆ ಹಿಂಗೆ. ಆಗ ನನಗೆ ನಿಜವಾಗ್ಲೂ ಈ ಮೌಢ್ಯತೆಯನ್ನು ಧಿಕ್ಕರಿಸ್ಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದು. ನೋವಿದೆ ನಮಗೀಗಾಗಲೇ, ಕಳ್ಕೊಂಡಿದ್ದೀವಿ, ಈ ಮೌಢ್ಯತೆ ಬೇಕಾ ನಮಗೆ? ಹಾಗೆ ಮಗು ಸಮೇತ ಸುಡಬಾರ್ದು. ಯೋಚನೆ ಮಾಡಿ ಹೇಳ್ತೀನಿ, ನಂಬಿಕೆ ಮೌಢ್ಯ, ಮೂಢನಂಬಿಕೆ ಯಾವುದು, ನಂಬಿಕೆ ಯಾವುದು ಅಂತ. ಸರಿ ಆಯಿತು. ಅದಕ್ಕೂ ನೋವನ್ನು ನಾನೇನು ಮಾಡಿದೆ ಅಂದರೆ, ಇಲ್ಲಿಗೆ ಬಂದರೆ ಏನು ಹೇಳಿದ್ರು ಗೊತ್ತಾ ಸರ್, ದೊಡ್ಡಬಳ್ಳಾಪುರದಲ್ಲಿ ಹುಲಿಕಲ್ ನಟರಾಜಿಗೆ ಸ್ಟೆಪ್ನಿ ಇತ್ತು, ಅದಕ್ಕೆ ಅವ್ರ ಹೆಂಡ್ತಿನ ಮಂಚದ ಮೇಲಿಂದ ಕೆಡವಿಬಿಟ್ಟ.
ಶ
ಇನ್ನು ಕೆಲವರು ಹೇಳಿದರು ಟೀಚರ್ಸ್ಗಳು, ಹುಲಿಕಲ್ ನಟರಾಜ್ ಆಸ್ಪತ್ರೆಯಲ್ಲಿ ಇವನೇ ಹೋಗಿ ಸಾಯಿಸ್ಬಿಟ್ಟ, ಮಂಚದ ಮೇಲೆ ನಿನ್ನ ನೂಕಿದ. ನಿಜವಲ್ಲ ಅಲ್ಲಿ ಡಾಕ್ಟರ್ ಜಯಮ್ಮ ಅಂತ ಇದ್ದರು. ಮಗು ಯಾವಾಗ ಬರೋಕ್ಕಾಗಲಿಲ್ಲ, ಕೂಗ್ಬಿಟ್ರು ನನಗೆ, ಕೂಗಂಗಿಲ್ಲ ನಮ್ಮನ್ನು. ಎಲ್ಲ ಸಿಸ್ಟರ್ಸ್ ಎಲ್ಲ ಸೇರಿರೋ ಅಷ್ಟೊತ್ತು ಕಾಲೇ ಪಿಡ್ಸ್ ಬಂದಿದ್ದಾಗ ಮುಖತ ನಾನೇ ನೋಡಿದ್ದು.
ಇಲ್ಲಿ ಬಂದರೆ ನೋವು, ಅದೆಲ್ಲ ನೋವು ಅಲ್ವ ನನಗೆ. ಆ ನೋವೆಲ್ಲ ತಡ್ಕೊಂಡೆ. ಆಮೇಲೆ ನಮ್ಮ ಮಾವ ನಿಜವಾದ ದೇವರು ಸರ್ ನನಗೆ. ದೇವಸ್ಥಾನದಲ್ಲಿರೋ ಕಲ್ಲು ದೇವರು ದೇವರಲ್ಲ, ನನ್ನ ಮಾವ. ಎಲ್ಲ ಹೇಳಿದರು, ಅವ್ರು ಒಂದೇ ಹೇಳಿದರು, ಒಂದೇ ಮಾತು ಹೇಳಿದರು, ನನ್ನ ಮಾತು ಕೇಳ್ತೀರ? ಇನ್ನು ಮದುವೆ ಅವ್ರು ಸತ್ತು ಎರಡು ತಿಂಗಳಾಗಿಲ್ಲ ಗೌರೀಶ್, ನನ್ನ ಮಾತು ಕೇಳ್ತೀರ ಹೇಳಿ. ಶರತ್ತಿಗೂ ಕಣ್ಣಿನ ತೊಂದರೆ ಇದೆ, ಶಡಮ್ಮನೂ ಹೊರಟೋದ್ರು, ಈ ಮನೆ ಬೆಳಗಬೇಕು ಅಂದರೆ, ಶರತ್ತು ಒಳ್ಳೇದಾಗಬೇಕು ಅಂದರೆ ಸಿದ್ಧಲಿಂಗಮ್ಮನ ಮದುವೆ ಆಗಿ.
ಸಿದ್ಧಲಿಂಗಮ್ಮ ಅಂದರೆ ಓಕೆ.
ಅವ್ರ ತಂಗಿ. ದೂಸರ ಮಾತಾಡಲಿಲ್ಲ.
ಹ್ಞೂ.
ನಾನು ಆಗಲೇ ಹೇಳ್ತಿದ್ದೆ, ನನ್ನ ಕುಟುಂಬ ಹಿಂಗೆ ಚೇಂಜ್ ಆಗಿದೆ, ನನ್ನ ಹತ್ರದ ಕುಟುಂಬ ಅಣ್ಣ ತಮ್ಮದಿದ್ರಲ್ಲ, ಇವು ನೀನೇನಾರ ಮದುವೆ ಆದರೆ ಕುಡ್ಲು ಕೊಡ್ಲಿ ಮಚ್ಚಿ ಕತ್ರ ಹಾಕ್ಸ್ಬಿಡ್ತೀವಿ ಅಂದ್ರೆ ನಮ್ಮ ಇನ್ನೊಂದು ಕುಟ್ ನಮ್ಮ ಅಣ್ಣ ತಮ್ಮದಿರು ಮದುವೆ ಆಗ್ಬಿಡಿ, ಒಂದು ಹೆಣ್ಣು ಕಳ್ಕೊಂಬಿಟ್ಟಿದ್ದೀವಿ, ಮೌಡಿಯತ್ತೆ, ಇದು ಕಳ್ಕೊಂಬಿಡ್ತೀವಿ,
ಯಾಕೆ? ಓಕೆ. ಹ್ಞೂ ಹ್ಞೂ ಹ್ಞೂ.
ನೀವು ಯಾರು ಬರ್ದಿದ್ರು ಚಿಂತೆ ಇಲ್ಲ, ನಾನು ಆಕೆನೇ ಮದುವೆ ಆಗ್ತೀನಿ. ನಾನು ಆಕೆ ಕೇಳಿದೆ, ನಿನಗೇನಾರ ಬೇಜಾರಾಗುತ್ತೆ ನಮ್ಮ ಅಂತ. ಆಕೆ ಕನಸಿತ್ತು ಸಬ್ ಇನ್ಸ್ಪೆಕ್ಟ್ರ್ ಮದುವೆ ಆಗಬೇಕು, ನನ್ನ ಜೊತೆ ಮಾತಾಡಲ್ಲ. ಆಮೇಲೆ ಇನ್ನೂ ಒಂದು ಏನು ಅಂದರೆ, ಅದು ಕಾಕತಾಳಿ ಅಂದರೆ ಈ ಹುಡುಗ ನಮ್ಮ ಶರತ್ ಬೆಳೆದಿದ್ದೆಲ್ಲ ಸಿದ್ಧಲಿಂಗಮ್ಮನ ಹತ್ರನೇ, ಚಿಕ್ಕಮ್ಮನ ಹತ್ರ.
ಓಕೆ, ಚಿಕ್ಕಮ್ಮನ ಹತ್ರ. ಹ್ಞೂ
ಆಮೇಲೆ ಕೇವಲ ಸರಳವಾಗಿ ಮದುವೆ ಆಯಿತು, ಖುಷಿಯಾದ್ದು, ಸಂತೋಷವಾಗಿದ್ವಿ, ಮದುವೆನೂ ಆಯಿತು. ಕಣ್ಣು ಹಿಂಗೆ ಬಂತು. ಆಗ ಅವರಪ್ಪ ಮೊದಲು ಒಂದು ಎಕರೆ ಜಮೀನಿತ್ತು ಸರ್, ನಲ್ವತ್ತು ಮೂವತ್ತೆಂಟು ಎಕರೆ ಗು ಕುಂಟೆ, ಅದನ್ನು ಮಾರಿ ಅವರಪ್ಪ ನನಗೆ ಮನೆ ಮನೆ ಕಟ್ಟಿಸ್ಕೊಟ್ರು. ನಾನು ಮಾಡಿದ್ದು ಎಚ್ ಡಿ ಎಫ್ ಸಿಲಿ ಒಂದು ಕಾಲು ಲಕ್ಷ, ಇನ್ನಿದ್ದಿದ್ದೆಲ್ಲ ನನ್ನ ಮಾವ ಕಟ್ಟಿಕೊಟ್ರು.
ಹ್ಞೂ ಹ್ಞೂ ಹ್ಞೂ.
ಇದು ನಂದು ಮನೆ ಅಂತಾರೆ, ನನ್ನ ಹೆಸರಿನಲ್ಲಿಲ್ಲ, ಅವರಪ್ಪ.
ಓಕೆ. ಹ್ಞೂ ಹ್ಞೂ.
ಎರಡನೇದಾಗಿ ಅವ್ರಿಗೆ ಜಮೀನಿತ್ತು, ಅವರಪ್ಪ ಸಾಯೋದಕ್ಕಿಂತ ಎರಡು ಎಕರೆ ಗದ್ದೆ ಇತ್ತು. ಸತ್ಯ, ಇದನ್ನು ಪರೀಕ್ಷೆ ಮಾಡ್ಕೊಂಬನ್ನಿ ನೀವು, ಯಾರನ್ನಾರ ಕಳಿಸಿ. ಅದು ದೇವಸ್ಥಾನ ಮುಂದೆನೇ ಇತ್ತು ಗದ್ದೆ. ಆ ಗದ್ದೆ ಮಾರಿ, ಅಲ್ಲಿ ಎರಡು ಎಕರೆ ಗದ್ದೆ ಮಾರಿ ನಾವು ಇಲ್ಲಿ ಬಂದು ಎರಡು ಎಕರೆ ಹನ್ನೆರಡು ಎಕರೆ ಜಮೀನು ತೊಗೊಂಡು ಒಂದು ಆಶ್ರಮ ಮಾಡೋಣ ಅಂತ ಕಾಡಲ್ಲಿ. ಇಲ್ಲ ಯಾಕೋ ಅದು ಏನು ಮಾಡಿದ್ರು ನನಗೆ ಇಲ್ಲಿ ಬೆಳಗ್ಗೆ ಆಗ್ಬಿಟ್ಟು ಬಂದರೆ ರಾತ್ರಿ ಇರ್ತಿರ್ಲಿಲ್ಲ. ಆಮೇಲೆ ಅಲ್ಲಿ ಎರಡು ಎಕರೆ, ಅದು ಹನ್ನೆರಡು ಎಕರೆ ಮಾರಿ ಎರಡು ಎಕರೆ ಜಮೀನು ತೊಗೊಂಡ್ವಿ ಇಲ್ಲೇ ದೊಡ್ಡಬಳ್ಳಾಪುರದ ಹತ್ರ.
ಎಲ್ಲಿ? ಓಕೆ ಓಕೆ.
ಅದನ್ನು ರಿಯಾಬ್ ಮಾಡೋಕೆ ಹೊರಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನನ್ನ ಮಕ್ಕಳಿಗೆ ಹೇಳಿದ್ದೀನಿ, ನಿಮ್ಮದಲ್ಲ ಇದು, ರಿಯಾಬ್ ಮಾಡ್ತೀವಿ, ಮಾನಸಿಕ ಸಂತ್ವನಕ್ಕೊಳಗಾಗಿ ಮಾಡೋಣ ಇದನ್ನು ಅಂತ.
ಹ್ಞೂ ಹ್ಞೂ.
ಈಗಲೂ ಕೂಡ ನಮ್ಮ ಮಿಸ್ಸಸ್ಗೂ ಹೇಳಿದೆ, ಬೇಡ ನೀನು ನಿಮ್ಮಪ್ಪ ಕೊಟ್ಟಿದ್ದು ನೀನು ತೊಗೊಂಬಿಡು, ನಿಮ್ಮ ಹೆಸ್ರಿಗೆ ಮಾಡಿ. Gaurish Akki, I tell you frankly, ಇಷ್ಟಾಗಲ ಜಾಗ ಇಲ್ಲ ಗೌರೀಶ್ ಅಕ್ಕಿ ನನಗೆ ಭೂಮಿ ಮೇಲೆ. ಇವತ್ತು ನನ್ನನ್ನು ಸುಟ್ಟರೆ ಬೇರೆಯವ್ರ ಮಶಾಣದಲ್ಲಿ ಸುಡಬೇಕು ಅಥವಾ ಮಶಾಣದಲ್ಲಿ ಸುಡಬೇಕು, ನಾನು ಸುಡೋಕ್ಕೆ ಕೇಳಲ್ಲ. ನಾನು ಈಗಾಗಲೇ ನನ್ನ ಮಕ್ಕಳಿಗೆ ಹೇಳಿದ್ದೀನಿ, ನನ್ನ ದೇಹನ ಯಾವ್ದಾರ ಆಸ್ಪತ್ರೆಗೆ ಕೊಡಿ, ಪಕ್ಕ ಆಸ್ಪತ್ರೆ ಕೊಡಿ. ಯಾವನು ಕೊಲ್ದಲೇ ಇದ್ದು ನುಚ್ಚು ನೂರಾಗ್ದಲೇ ಇದ್ದರೆ, ಪೀಸ್ ಹಾಕ್ದಲೇ ಇದ್ದರೆ, ಸರಿಯಾಗಿ ಅನಾರೋಗ್ಯನ ಏನಾರು ಆಗಿ ಸತ್ತರೆ ಆಸ್ಪತ್ರೆ ಕೊಡಿ. ಅಂಗಾಂಗಗಳನ್ನು ದಾನ ಮಾಡಿ.